ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾದ ಲಕ್ಮನಹಳ್ಳಿ HB colony Arvind ನಗರದ ಸದ್ಯದ ಪರಿಸ್ಥಿತಿ, ಅನಧಿಕೃತವಾಗಿ ಮಹಾನಗರ ಪಾಲಿಕೆ ಇವರು ನಿರ್ಮಿಸಿದ ಅವೈಜ್ಞಾನಿಕ ಗಟಾರದಿಂದ ಜನರು ಅನುಭವಿಸುತ್ತಿರುವ ಸಂಕಷ್ಟಗಳನ್ನು ಅಧಿಕಾರಿಗಳು ನಿರ್ಲಕ್ಷಿಸುತ್ತಾ ಬಂದಿದ್ದಾರೆ. ಹಲವಾರು ಬಾರಿ ವಾಟ್ಸಪ್ ಮೂಲಕ ದೂರನ್ನು ದಾಖಲಿಸಿದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಶೆಟ್ಟರ್ ಕಾಲೋನಿ ಹುಕ್ಕೇರಿಕರ್ ನಗರದಿಂದ ಬರುವ ಘನತ್ಯಾಜ್ಯ ಅರವಿಂದ್ ನಗರದ ಮಧ್ಯ ಭಾಗದಲ್ಲಿ ಹರಿಯಲು ಬಿಟ್ಟು ಜನರಿಗೆ ಹಾಗೂ ಇಲ್ಲಿನ ನಿವಾಸಿಗಳಿಗೆ ತೊಂದರೆ ನೀಡುತ್ತಿದ್ದಾರೆ. ನ್ಯಾಯಾಲಯದ ಆದೇಶಕ್ಕೂ ಸಹ ಅಧಿಕಾರಿಗಳು ಗೌರವ ನೀಡದೆ, ಆದೇಶ ಪಾಲನೆ ಮಾಡದೆ ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ. ರಸ್ತೆ ಮಧ್ಯದಲ್ಲಿಯೇ ಗುಂಡಿಗಳು ನಿರ್ಮಾಣವಾಗಿದ್ದರೂ ಸಹ ಅದನ್ನು ಸರಿಪಡಿಸುವ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಸದರಿ ಬಡಾವಣೆಯಲ್ಲಿ ಹಲವು ಖಾಲಿ ನಿವೇಶನಗಳಲ್ಲಿ ಗಿಡಗಂಟೆಗಳು ಬೆಳೆದು ಪರಿಸರ್ಪಗಳು ರಸ್ತೆ ಮಧ್ಯದಲ್ಲಿ ಬರುತ್ತಿವೆ. ಕಾಲೋನಿಯು ಹಾವು ಚೇಳುಗಳು ಗೂಡಾಗಿದೆ. ಮಕ್ಕಳು ಹಾಗೂ ವೃದ್ಧೆಯರು ಮಳೆಗಾಲದಲ್ಲಿ ನಡೆಯುವುದುಕೊಂಡು ಮನೆಗೆ ಸೇರುವುದು ತುಂಬ ಕಷ್ಟದ ಕೆಲಸವಾಗಿರುತ್ತದೆ. ಸರಿಯಾದ ಬದಿ ದೀಪದ ವ್ಯವಸ್ಥೆಗಳು ಇರುವುದಿಲ್ಲ. ಕಾರ್ಪೊರೇಟರ್ ಸಹ ಇಲ್ಲಿಯ ಜನರ ಸಂಕಷ್ಟದ ಬಗ್ಗೆ ಕಿವಿಗೊಡುತ್ತಿಲ್ಲ. ಸದರಿ ಸಮಸ್ಯೆ ಕುರಿತು ಮುಂದೆ ಕಾನೂನು ಹೋರಾಟ ಮಾಡಲು ಕಾಲೋನಿ ನಿವಾಸಿಗಳು ಮುಂದಾಗಿದ್ದಾರೆ.